ಮಂಡ್ಯದ ಮಕ್ಕಳ ಪ್ರತಿಭೆ ಗುರುತಿಸಿ ಪುರಸ್ಕರಿಸಿದ ಮಂಡ್ಯದ ರೆಬಲ್ ಶಾಸಕ ರವಿಕುಮಾರ್ ಗಣಿಗ ಮಂಡ್ಯದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಶಾಸಕ ರವಿಕುಮಾರ್ ಗಣಿಗಾರರಿಂದ ಪ್ರತಿಭಾ ಪುರಸ್ಕಾರ ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರ್ ಅವರು ಅಧ್ಯಕ್ಷತೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎರಡ್ ಸಾವಿರದ ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆದಿಚುಂಚನಗಿರಿ ಮಹಾ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ಬಯಸಿದರು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಕೊಮ್ಮೇರಹಳ್ಳಿ ಮಾನವ ಸಂಸ್ಥೆ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀರವರು ಬಯಸಿದರು ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ದೀಪ ಬೆಳಕುವ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಮನ್ಮೂಲ ಅಧ್ಯಕ್ಷರಾದ ಯುಸಿ ಶಿವಕುಮಾರ್ ಮೂಡಾ ಅಧ್ಯಕ್ಷರಾದ ನೈಮ್ ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗೇಶ್ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಮಂಜು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಶೋಕ್ ನಗರಸಭೆ ಸದಸ್ಯರುಗಳು ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು

ಒಂದು ಮೂರಿಂದ ನಾಲ್ಕು ಸಾವಿರ ಉದ್ಯೋಗಗಳನ್ನ ನೇರ ಹಾಗೂ ಇಂಟರ್ನೆಟ್ ಆಗಿ ನಾವು ಸೃಷ್ಟಿಯನ್ನ ಮಾಡಿದೆ ಒಬ್ಬ ಯುವಕನನ್ನ ಗೆಲ್ಲಿಸಿದಕ್ಕೆ ಉತ್ತಮವಾದ ರಸ್ತೆ ಉತ್ತಮವಾದ ವಾತಾವರಣವನ್ನ ಸೃಷ್ಟಿ ಮಾಡಿದ್ರಿಂದ ಭ್ರಷ್ಟಾಚಾರವನ್ನ ಕಡಿಮೆ ಮಾಡಿರೋದ್ರಿಂದ ಹಲವಾರು ಉದ್ಯಮಗಳು ನಡೆಯಾಗ ಬರ್ತಾ ನೀವು ಅನ್ಕೊಂಡಾಗೆ ಅದೊಂದು ಡಿ ಮಾರ್ಟ್ ಆಗಿದೆ ಜೋಳ ಆಗಿದೆ ಆಗಿದೆ ಮಕ್ಕಳ ಒಂದು ಮಾಲ್ ಆಗಿದೆ ಇದರಿಂದ ಒಂದೊಂದು

ರೀತಿಯ ಬದಲಾವಣೆಯನ್ನ ಕಳೆದ ಎರಡು ವರ್ಷಗಳಿಂದ ಕಾಣ್ತಾ ಇದೆ ಇನ್ನು ಮಂಡ್ಯವನ್ನ ಅಭಿವೃದ್ಧಿ ಮಾಡೋಣ ಕೈ ಜೋಡಿಸಿ ಈ ಹೊಸ ಮಂಡ್ಯವನ್ನ ಕಟ್ಟೋಣ ಅಂತ ಹೇಳಿ ಜಾಸ್ತಿ ಆರೋಗ್ಯಕರ ಸಮಾಜವನ್ನು ಸೃಷ್ಟಿಸಬೇಕು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮೌಲ್ಯಗಳನ್ನ ಬಿತ್ತಬೇಕು ಅನ್ನುವಂತ ತುಡಿತ ಯಾವಾಗಲೂ ಕೂಡ ನಮ್ಮ ಸ್ವಾಮೀಜಿ ಹತ್ರ ಇದೆ ಹಾಗಾಗಿ ಅಂತ ಸ್ವಾಮೀಜಿಯ ಮೂಲಕ ತಮಗೆ ಆಶೀರ್ವಾದ ಸಿಗ್ತಾ ಇರುವಂತದ್ದು ನೀವೆಲ್ಲರೂ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮೂರನೇದಾಗಿ ಇವತ್ತು ಏನು ತಾವೆಲ್ಲ ಬಂದಿದ್ದೀರಾ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಅತಿ ಹೆಚ್ಚು ಅಂಕವನ್ನ ಗಳಿಸಿದೀರಾ ನಿಜವಾಗ್ಲೂ ಕೂಡ ಒಳ್ಳೆ ಸಾಧನೆ ಮಾಡಿದೀರಾ ನಿಮ್ಮೆಲ್ಲರ ಹಿಂದೆ ನಿಮ್ಮ ತಂದೆ ತಾಯಿಗಳು ಗೊತ್ತಿದ್ದಾರೆ ಯಾವತ್ತು ಕೂಡ ಮಕ್ಕಳು ಸಾಧನೆ ಮಾಡಿದಾಗ ತಂದೆ ತಾಯಿಗಳು ಮಕ್ಕಳನ್ನ ಮುಂದೆ ಕೂರಿಸ್ತಾರೆ ತಂದೆ ತಾಯಿಗಳು ಹಿಂದೆ ಇರ್ತಾರೆ ಅದ್ರ ಅರ್ಥ ಯಾವತ್ತು ಇನ್ನೂ ಸಾಧನೆ ಮಾಡಿ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಹೇಳಿ ಹಾಗಾಗಿ ಒಳ್ಳೆ ಅಂಕಗಳನ್ನ ನೀವೆಲ್ಲ ಸಾಧನೆ ಮಾಡಿದೀರ ನಿಮಗೆಲ್ಲರಿಗೂ ಜಿಲ್ಲಾಧಿಕಾರಿಯಾಗಿ ಜಿಲ್ಲಾ ಆಡಳಿತದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಮಕ್ಕಳಿಗೆ ನಿಮ್ಮ ಪ್ರವಚನ ಕೇಳಬೇಕು ನಿಮ್ಮ ಕೈಯಿಂದ ಆಶೀರ್ವಾದ ಮಾಡಬೇಕು ಪ್ರತಿಭಾ ಪುರಸ್ಕಾರ ಮಕ್ಕಳು ಈ ದೇಶವನ್ನ ತಿರುಗಿ ನೋಡೋತ್ರ ಸಾಧನೆ ಮಾಡುವ ಮಕ್ಕಳು ಮಂಡ್ಯದ ಮಕ್ಕಳು ನೀವು ಬರಬೇಕು ಅಂತ ರಾತ್ರಿ ಕೇಳಿದಾಗ ಅವರು ಹಲವಾರು ಕಾರ್ಯಕ್ರಮಗಳನ್ನ ಬಿಟ್ಟು ನಮ್ಮ ಮಂಡ್ಯದ ಮಕ್ಕಳ ನನ್ನ ಜಿಲ್ಲೆಯ ಮಕ್ಕಳು ನನ್ನ ತವರಿನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಮ್ಮ ಜನ ಅವರಿಗೆ ದೊಡ್ಡ ತಪ್ಪಾಳೆಯನ್ನ ನೀವು ಉಳಿದ ಶಿಕ್ಷಣ ಎಂಬುದು ಆಗಿನಂತೆ ಅದನ್ನ ಕುಳಿದವರು ಗಜಿಸುತ್ತಾರೆ ಶಿಕ್ಷಣವನ್ನ ಆಲನ ಕೊಡದೆ ಆಮೇಲೆ ಶಿಕ್ಷಣವನ್ನ ಪಡೆದ್ರೆ ಈ ದೇಶಕ್ಕೆ ಈ ರಾಜ್ಯಕ್ಕೆ ಈ ಜಿಲ್ಲೆಗೆ ಹೆಸರನ್ನ ತರ್ತೀರ ನಿಮ್ಮ ಸಾಧನೆ ಈ ಕಾರ್ಯಕ್ರಮ ಹಾಕೋದ್ರಿಂದ ನಿಮ್ಮ ಬಳಿ ನಾವು ಸನ್ಮಾನ ಮಾಡಿ ನಿಮ್ಮ ಸಾಧನೆ ಈ ಜಿಲ್ಲೆಗೆ ನನ್ನ ಕ್ಷೇತ್ರಕ್ಕೆ ಮಂಜಾಗಿ ಹೆಸರು ತರಬೇಕು ನೀವೆಲ್ಲ ಪ್ರತಿಭಾ ಪುರಸ್ಕಾರ ತಗೊಂಡು ನಾಳೆ ಒಂದು ಈ ಸೇವೆ ಕೊಟ್ಟು ಮುಂದಿನ ಪೀಳಿಗೆಯ ಮಕ್ಕಳಿಗೆ ನೀವೆಲ್ಲ ಪ್ರತಿಮ ಪುರಸ್ಕಾರಗಳನ್ನ ಸನ್ಮಾನ ಮಾಡಬೇಕು ಅನ್ನೋದಕ್ಕೆ ಬೇರೆ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಅಂಬೇಡ್ಕರ್ ಈ ಎಲ್ಲ ನಿಂತಿರೋದೆಲ್ಲ ನೋಡಿದ್ರೆ ಅಂಬೇಡ್ಕರ್ ಭವನ ಕಾರಣ ಮುಂದಿನ ವರ್ಷ ದೊಡ್ಡ ಮೈದಾನದಲ್ಲಿ ಇನ್ನೂ ಬೃಹತ್ ಆಕಾರವಾಗಿ ಈ ಪ್ರತಿಮಾ ಪುರಸ್ಕಾರವನ್ನ ಮಾರ್ಚಿನ ಬೇರೆ ನಿಮ್ಮ ಮುಂದೆ ಘೋಷಣೆಯನ್ನ ಮಾಡಿದೆ ಉಪಸ್ಥಿತ ವಿಶೇಷವಾದ ಕಾರ್ಯಕ್ರಮ ಒಂದು ಕಡೆ ರಾತ್ರಿ ನೀವು ಶ್ರಮ ಪಟ್ಟು ಕಷ್ಟ ಬಿತ್ತು ಪ್ರತಿಭಾನ್ವಿತರಾಗಿ ಲಕ್ಷಾಂತರ ಮಂದಿ ಮಕ್ಕಳಲ್ಲಿ ನೀವು ಮಾತ್ರ ಏಕೆ ಶ್ರೇಷ್ಠರು ಎಂಬುದನ್ನು ಜಗತ್ತಿಗೆ ತಿಳಿಸ್ಲಿಕ್ಕೋಸ್ಕರ ನಿಮ್ಮನ್ನು ಪ್ರಾಜೆಕ್ಟ್ ಮಾಡಲಿಕ್ಕೋಸ್ಕರ ನಿಮ್ಮ ಸಾಧನೆ ಗುರುತಿಸಲಿಕ್ಕೆ ಶ್ಲಾಘನೆ ಮಾಡ್ಲಿಕ್ಕೋಸ್ಕರ ಮಾಡಿದಂತಹ ಈ ಒಂದು ಕಾರ್ಯಕ್ರಮ ಹಾಗಾಗಿ Whole society is going going to to respect you you and they are going to applaud with a great applause for for for. your your achievement, effort ಕಾರ್ಯಕ್ರಮ ಅಲ್ಲ ಕಾರಣ ಎಲ್ಲರೂ ಕೂಡ ಬೇಗ ಹೋಗ್ಬೇಕಾಗಿದೆ ಮತ್ತು ರಾತ್ರಿ ಕ್ಲಾಕ್ ರವಿ ಫೋನ್ ಮಾಡಿ ಈ ಕಾರ್ಯಕ್ರಮ ಬರಬೇಕು ಅಂತ ಅವ್ರಿಗೆ ಗೊತ್ತು ಇಷ್ಟು ಬೇಗ ಇಷ್ಟೊತ್ತಿಗೆ ಇನ್ನು ಎರಡು ಕಾರ್ಯಕ್ರಮಗಳಿತ್ತು ಬರಲಿಕ್ಕೆ ಒಪ್ತಕೊಂಡದ್ದು ಈಗಾಗಲೇ ರವಿ ಹೇಳಿದ್ರು ಯಾಕೆ ಅಂತ ಯು ದ ಸ್ಟೂಡೆಂಟ್ಸ್ ಅಂಡ್ ದ ಅಚೀವರ್ಸ್ ಯು ಆರ್ ಪ್ರೈಡ್ ಆಫ್ ಯುವರ್ ಪ್ಯಾರಂಟ್ಸ್ ಅಂಡ್ ಇನ್ಸ್ಟಿಟ್ಯೂಷನ್ ನಾಟ್ ಜಸ್ಟ್ ಫಾರ್ ಯುವರ್ ಪ್ಯಾರಂಟ್ಸ್ ಯು ಆರ್ ಎ ಗ್ರೇಟ್ ಹೋಪ್ ಫಾರ್ ದ ಸೊಸೈಟಿ ಯು ಆರ್ ಅ